ಹೇಗದ ಹಾಗ ತಿಳಿದುಕೊಳ್ಳೋದು ಜ್ಞಾನ. ಇದು ಜ್ಞಾನದ ಎರಡು ರೂಪಗಳು. ಹೇಗದ ಹಾಗ ತಿಳ್ಕೋಬೇಕು, ಹಾಗ ನಾವು ಪಡೆಯೋದದ ಜ್ಞಾನವನ್ನು ಪಡೆಯೋದದ. ಏನದ ಅದರ ಜ್ಞಾನ. ಈಗ ಒಂದು ನಾಲ್ಕು ಹೂಗಳದಾವ, ಹೂಗಳ ಜ್ಞಾನ. ಹೇಗದಾವ ಹಾಗ ಜ್ಞಾನ, ಯಥಾರ್ಥ ಜ್ಞಾನ ಮತ್ತು ವಸ್ತುಗಳ ಜ್ಞಾನ. ಹೊರಗೆಲ್ಲ ಜಗತ್ತದ, ಜಗತ್ತಿನ ವಸ್ತುಗಳನ್ನು ನಾವು ಬಳಸ್ತೇವೆ. ವಸ್ತು ಬಳಸದೆ ಬಳಸಲಿಕ್ಕೆ ಬ ಬದುಕಲಿಕ್ಕೆ ಆಗ್ತದೇನು ಹೇಳಿ? ಇಂಥ ವಸ್ತುಗಳ ಜ್ಞಾನವನ್ನು ನಾವು ಮಾಡಿಕೊಂಡಿರಬೇಕು. ಇಲ್ಲದೆ ಇದ್ದರೆ ಅನುಭವ ಮಾಡಕ್ಕೆ ಬರುವುದಿಲ್ಲ. ಇದೊಂದಿಷ್ಟು ಹೂವು ಅದ, ಇದನ್ನು ಇದರ ಜ್ಞಾನನೇ ಇಲ್ಲದೆ ಇದ್ದರೆ ಅನುಭವಿಸೋದು ಹೇಗೆ? ಯಾವುದನ್ನು ಅನುಭವಿಸಬೇಕಾಗ್ತದೋ ಅದರದ್ದು ಜ್ಞಾನ ಬೇಕಲ್ಲ, ಜ್ಞಾನ ಬೇಕಲ್ಲ. ಈಗ ಒಂದು ಆಕಳದ ಅಂತ ಇಟ್ಕೊಳ್ಳಿ, ನೀವು ಕೊಂಬಿಗೆ ಬಂಗಾರದ ಅಣಸ ಹಾಕಿರಿ, ಅದಕ್ಕೆ ಗೊತ್ತೇ ಇಲ್ಲ. ತಗೊಂಡು ಏನು ಮಾಡೋದು? ಅದು ಹುಲ್ಲಿನ ಕಡೆ ಹೋದೈತೆ ವಿನಾ ನಿಮ್ಮ ಮುತ್ತು ರತ್ನಗಳ ಕಡೆ ಹೋಗೋದಿಲ್ಲ. ಇಲ್ಲೇನು ಒಂದು ಎತ್ತಿಗೆ ಮ್ಯಾಲೆ ಝೂಲ ಅಂತ ಹಾಕ್ತೇವೆ, ಏನು ರೇಷ್ಮೆ ಹಾಕಿದ್ರೇನು ಅಥವಾ ಇನ್ಯಾವುದೇ ಬಟ್ಟೆ ಹಾಕಿದ್ರೇನು, ಅದಕ್ಕೆ ಅದೇನೂ ಗೊತ್ತಿಲ್ಲ. ಅದರ ಲಕ್ಷ್ಯವೂ ಅದಕ್ಕೆ ಅದರ ಕಡೆ ಇಲ್ಲ. ಅದು ತಿನ್ನೋದ್ರ ಕಡೆ ಕುಡಿಯೋದ್ರ ಕಡೆ ಅದರ ಲಕ್ಷ್ಯ, ನಿಮ್ಮದೇ ಏನದ. ಅದಕ್ಕೆ ವಸ್ತುಗಳು ಇದು ಆಹಾರದ ಪರಿಚಯ ಬಹಳ, ಅದರ ಜ್ಞಾನದ ಹೌದು. ಅದಕ್ಕೆ ಹುಲ್ಲ ಅಂದ್ರೆ ಅದಕ್ಕೆ ಅಷ್ಟು ಪ್ರಿಯ, ಯಾಕಂದ್ರೆ ಜ್ಞಾನದ. ಇದು ಮ್ಯಾಗಿಂದಲ್ಲ, ಮನುಷ್ಯನಿಗೆ ಹಂಗಲ್ಲ, ಇದರ ಜ್ಞಾನ ಬಹಳ. ಒಂದು ಮುತ್ತಿನ ಜ್ಞಾನ, ಒಂದು ರತ್ನದ ಜ್ಞಾನ, ಬಹಳ ಬಟ್ಟೆಯ ಜ್ಞಾನ. ಅವಾಗ ಉಳಿದ ಜ್ಞಾನ ಅಲ್ಲ. ಏನು ತಿನ್ಬೇಕಂತ ಒಂದು ದನಕ್ಕೆ ಗೊತ್ತಿರ್ತದ, ಅದರ ಮನುಷ್ಯಾಗ ಹಂಗಲ್ಲ. ಏನು ತೊಡಬೇಕು ಗೊತ್ತಿರ್ತದ, ತಿನ್ನೋದು ಗೊತ್ತಿರ್ತಲ್ಲ. ಅದು ಹಂಗಾಗೋದಿಲ್ಲ. ಏನು ತಿನ್ನಬೇಕು, ಏನು ಕುಡಿಬೇಕು, ನೀವು ಬಾಟ್ಲಿ ಒಳಗೆ ಒಂದು ಇದು ಬೋರ್ಡ್ ಬಾರ್ಡಿ ಒಳಗೆ ನೀವು ಹಾಕಿಟ್ಟಿರ್ಬೇಕಾದ್ರೆ ಕುಡಿಯೋದಿಲ್ಲ ಅದು. ಅದಕ್ಕೆ ಗೊತ್ತದ ಇದು ಕುಡಿಬೇಕಾದದ್ದು, ಇದು ಕುಡಿಬಾರ್ದಾದದ್ದು, ಅದರ ಜ್ಞಾನದ. ಅದರದ್ದು ಮೈ ಮೇಲೆ ಹಾಕಿದ್ರ ಜ್ಞಾನ ಇಲ್ಲ. ಈಗ ಕೆಲವರಿಗೆ ಕೆಲವು ಜ್ಞಾನ ಇರ್ತದ, ಕೆಲವು ಜ್ಞಾನ ಇರೋದಿಲ್ಲ. ಮನುಷ್ಯಾಗ ಎಲ್ಲ ಜ್ಞಾನದ, ಇದೊಂದು ಕಡಿಮೆ ಅದ ಅಷ್ಟೆ. ಸ್ವಲ್ಪ ಒಂದು ಕಡೆ ಕಡಿಮೆ, ಒಂದು ಕಡೆ ಹೆಚ್ಚು. ಜ್ಞಾನ ಬೇಕಾಗ್ತದ. ಜ್ಞಾನ ಇಲ್ಲದೆ ಇದ್ರೆ ಅನುಭವಿಸ್ಲಿಕ್ಕಾಗೋದಿಲ್ಲ.
ಬೇಕು, ವಸ್ತುವಿನ ಜ್ಞಾನ ಬಹಳ ಬೇಕು. ಒಂದೇನೋ ಕಥೆ ಹೇಳ್ತಿರ್ತಾರೆ. ಒಬ್ಬ ಮನುಷ್ಯ ಎಪ್ಪತ್ತೆಂಬತ್ತು ವರ್ಷ ವಯಸ್ಸಾಗ್ಯದ, ಪಾಪ ಮೈತು ಎಲ್ಲ ಹಣ್ಣು ಹಣ್ಣಾಗ್ಯದ, ಇನ್ನೇನು ದೇಹ ಬಿಡ್ತಾನ ಅನ್ನೋ ಹಂತಕ್ಕೆ ಬಂದದ. ಅವಾಗ ಅವ ಅಂದ, ಏನು ನಮ್ಮ ಜೀವನ, ಎಷ್ಟು ವರ್ಷ ಆಯಿತು ಒಂದಿಷ್ಟು ಸುಖ ಸಿಗಲಿಲ್ಲ, ದುಡ್ದದ್ದೇ ದುಡ್ದದ್ದು ದುಡ್ದದ್ದೇ ದುಡ್ದದ್ದು, ಹೊಟ್ಟೆ ತುಂಬಲಿಲ್ಲ, ಮೈಗೆ ಬಟ್ಟೆ ಪೂರ್ಣ ಆಗಲಿಲ್ಲ. ಏನು ಜೀವನ ಇದು, ಬರೇ ದುಡ್ದದ್ದು ಅನ್ನ ಒಂದಿಷ್ಟು ಒಂದಿಷ್ಟು ಬಟ್ಟೆಗಾಗಿ ಇಡೀ ಜೀವನವೇ ಹೋಗಿಬಿಡ್ತು ನಂದು, ಆದರೂ ಪೂರ್ಣ ಹೊಟ್ಟೆ ತುಂಬಲಿಲ್ಲ, ಮೈ ಪೂರ್ಣ ಆಚ್ಛಾದನ ಆಗಲಿಲ್ಲ ಅಂತ ಬಹಳ ನೊಂದುಕೊಂಡಿದ್ದ. ಅವಾಗ ಅವರ ಮನೆಯ ಸಮೀಪ ಒಬ್ಬನೇ ಒಬ್ಬ ಈತ ಮನೆಗೆ ಬಾಗಿಲಿಗೆ ಒಬ್ಬ ಸಂತ ಬಂದ. ಸಂತ ಬಂದು ಬಾಗಿಲ ಬಡ್ದ, ಇವ ತೆಗೆದ. ಒಳಗೆ ಯಾರಿರಲಿಲ್ಲ, ಇವ ಒಬ್ಬನೇ ಒಂದು ಚಾಪಿ ಹಾಸ್ಕೊಂಡು ಮಲಗ್ತಿದ್ದ. ಕರೆದ, ಚಾಪಿ ಮೇಲೆ ಕುಂಡ್ರಿಸಿದ. ಕೂಡ್ರಿಸಿ ಹೇಳ್ದ, ಗುರುಗಳೇ ಏನು ಮಾಡೋದು, ಎಂಬತ್ತು ವರ್ಷ ಬದುಕದೆ ದುಡದೆ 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 ಇಷ್ಟೆಲ್ಲ ಮಾಡಿದರೂ ಸಹಿತ ಅರ್ಧ ಹೊಟ್ಟೆ ಅರ್ಧ ಮೈ, ಒಂದು ದಿವಸ ಸಹಿತ ಹೊಟ್ಟೆ ತುಂಬುವಷ್ಟು ಊಟ ಮಾಡಲಿಲ್ಲ, ನಾಲಿಗೆ ಸಂತೋಷ ಪಡುವಷ್ಟು ಸಿಹಿ ತಿನ್ನಲಿಲ್ಲ, ಮೈ ಮುಚ್ಚುವಷ್ಟು ಬಟ್ಟೆ ಹಾಕಲಿಲ್ಲ, ಏನು ಮಾಡೋದು, ನಮ್ಮ ಜೀವನ ಎಲ್ಲ ವ್ಯರ್ಥ ಆಯಿತು ಅಂದ. ಅವಾಗ ಈತ ಸಂತ ನೋಡ್ದ, ಮನ್ಯಾಗೆಲ್ಲ ಹೀಗೆ ಕಣ್ಣಾಡಿಸಿದ. ಆ ಮನೆಯೊಳಗೆ ಒಂದು ಒಂದು ದೇವ ದೇವರ ಜಗುಲಿ ಇತ್ತು. ಸಣ್ಣದ ಮನೆ, ಅದರಾಗ ಒಂದು ದೇವರ ಜಗಲಿ ಮಾಡಿಕೊಂಡಿದ್ದ. ಜಗಲಿ ಮ್ಯಾಗ ಒಂದು ತಂಬಿಗೆ ಇಟ್ಟಿದ್ದ. ಆ ತಂಬಿಗೆ ಪೂಜೆ ಮಾಡ್ತಿದ್ದ. ಅವರು ತಂಬಿಗೆ, ಅದು ಸುಂದರವಾದ ತಂಬಿಗೆ ಪೂಜೆ ಮಾಡ್ತಿದ್ದ. ಅದನ್ನು ಇವ ನೋಡ್ದ, ಯಾರು ಸಂತ. ಇದು ಎಷ್ಟು ದಿವಸ ಆಯಿತು ಪೂಜೆ ಮಾಡಕ್ಕೆ ಹತ್ತಿ ಅಂದ. ಇದು ಯಾ ತಲೆಮಾರಿನಿಂದ ಮಾಡ್ಯಾರ, ನಮ್ಮ ತಂದೆ ಮಾಡ್ತಿದ್ದ, ನಮ್ಮ ತಂದೆ ಹೋದ ಬಳಿಕ ನಮ್ಮ ತಾಯಿ ಮಾಡ್ತಿದ್ಲು, ನಾನು ಮಾಡ್ತಾ ಇದ್ದೇನೆ. ಅವರು ಒಂದು ಮಾತು ಹೇಳ್ತಾರೆ ಪ್ರತಿಯೊಬ್ಬರು, ಇದನ್ನು ತಿಕ್ಕಬಾರದು ಅಂತ ಹೇಳ್ಯಾರ, ಇಲ್ಲಿ ತನಕ ನಾವು ತಿಕ್ಕೇ ಇಲ್ಲ, ಇದು ಏನೋ ಒಂದು ಗಡಿಗೆದ್ದಂಗದೆ, ಅದನ್ನು ನಾವು ಪೂಜೆ ಮಾಡ್ಕೋತ ಬಂದೇವಿ ಅಂದ.
ಅವಾಗ ಸಂತ ಹೇಳ್ದ, ಅಲ್ಲೋ ಇದು ಗಡಿಗೆಲ್ಲ, ಇದು ಪುರುಷ. ಪುರುಷ ಬರೇ ಪೂಜಾ ಮಾಡಕ್ಕಲ್ಲ, ತಿಳ್ಕೊಂಡಿದ್ರೆ ನೀನು ಆಗರ್ಭ ಶ್ರೀಮಂತನಾಗ್ತಿದ್ದೀಯೋ. ಇದ್ರಾಗ ಏನದ? ಬಂಗಾರ ಅಲ್ಲ, ನೀನು ಸುಮ್ಮನೆ ಹಿಂಗೆ ಮುಟ್ಸೋ, ಇದು ಮುಟ್ಟಿದ್ದೆಲ್ಲ ಬಂಗಾರ ಆಗ್ತದ, ಅಷ್ಟು ಸಾಮರ್ಥ್ಯ ಈ ಗಡಿ ಇದ್ರೊಳಗದ. ನೀನು ಅದನ್ನು ತಿಕ್ಕಿಲ್ಲ, ಮುಟ್ಟಿಲ್ಲ ಅಷ್ಟು. ಅದಕ್ಕಾಗಿ ಅದು ಏನದ ಗೊತ್ತಿಲ್ಲದಕ್ಕೆ ನೀನು ಬಡುವ ಹೊಟ್ಟೆ ತುಂಬಲಿಲ್ಲ, ಹೊಟ್ಟೆ ತುಂಬಲಿಲ್ಲ. ಸ್ವಲ್ಪ ತಿಕ್ಕ ನೋಡು, ತಿಕ್ಕದ ಹೊಳ್ಯಾಕ ಶುರುವಾಯಿತು. ಏನು ಬೇಕಾದ ಮುಟ್ಟು ಅಂದ, ಹಿಂಗ ಮುಟ್ಟಿದ, ಕುರುಪಿಗೆ ಮುಟ್ಟದ, ಕುರುಪಿ ಬಂಗಾರ. ಗುದ್ದಲಿಗೆ ಮುಟ್ಟಿದ, ಗುದ್ದಲಿ ಬಂಗಾರ ಆಯ್ತು. ಎಂಥ ಅದ್ಭುತ! ಆದರೆ ಮನ್ಯಾಗ ಇಟ್ಟುಕೊಂಡು ಎಂಬತ್ತು ವರ್ಷ ಪೂಜಾ ಮಾಡ್ಯಾನ ಅಷ್ಟೇ. ಗೊತ್ತಿಲ್ಲ, ಇಲ್ಲಂತಲ್ಲ, ಗೊತ್ತಿಲ್ಲ ಅಷ್ಟೇ. ಗೊತ್ತ ಇಲ್ಲದೆ ಸಂಪತ್ತು ಎಷ್ಟಿದ್ರೆ ಏನಾಯಿತು, ಅನುಭವಿಸಾಕ ಬರುವುದಿಲ್ಲದ. ಅವಾಗ ಎದಿನೇ ಒಡಿತು. ಯಾರಿಗೆ? ಮುದುಕನಿಗೆ. ಏನಿದೆಲ್ಲ ಅಂದ, ಎಂಥ ಅದ್ಭುತ ಅಂದ. ಓಡಾಡಿದ, ಎಲ್ಲ ಕಡೆ ಕಬ್ಬಿಣ ಇರುವಲ್ಲೆಲ್ಲ ಮುಟ್ಟಿಸಿದ, ಮನೆ ತುಂಬ ಬರೀ ಹೊಳ್ಯಾಕ ಶುರುವಾಯಿತು ಬಂಗಾರ. ನೋಡ್ದ, ಇಷ್ಟ ಆನಂದ ಆಯ್ತಲ್ಲ, ಎದೆ ಒಡಿತು, ಸತ್ತ ಅಷ್ಟೆ. ಗೊತ್ತಾಗ್ಲಿಲ್ಲ, ಅನುಭವಿಸ್ಲಿಕ್ಕಾಗ್ಲಿಲ್ಲ ಅದ. ಹೇಳಿ ಇದ್ರೆ ಏನು ಮಾಡೋದು? ಒಳಗ ಇರಬಹುದು ಸತ್ಯ, ಹೊರಗೆ ಸತ್ಯ ಇರಬಹುದು, ಅದ ಅಂತ ಗೊತ್ತಿಲ್ಲದೆ ಇದ್ರೆ ಅನುಭವಿಸೋದು ಹೇಗ? ಆನಂದ ನಮ್ಮ ಒಳಗೆ ಇರಬಹುದು, ಆದರೆ ಏನು ಮಾಡೋದು? ಗೊತ್ತಿಲ್ಲದಿದ್ರೆ ಅನುಭವಿಸೋದು ಹೇಗ ಹೇಳಿ? ನಮ್ಮಲ್ಲಿ ಅದ ಅಂತ ಒಬ್ಬ ಯಾವರೇ ಗೊತ್ತು ಮಾಡಿ ಕೊಡಬೇಕು. ಕಲ್ಲೊಳಗೆ ಹೊನ್ನುಂಟು, ಹಾಲೊಳಗೆ ತುಪ್ಪ ಉಂಟು, ಇಲ್ಲ ಹೇಳಿಲ್ಲ? ನೀರೊಳಗೆ ಅಗ್ನಿ ಉಂಟು ಅಂತ ಎಲ್ಲ ಹೇಳ್ಕೋತ ಹೋಗಿ ತೋ ಇದೇನು ಕತ್ತಲೆ ತೋರಬಲ್ಲ ಗುರು ಸುಳಿಯ ಕೂಡಲ ಸಂಗಮ ದೇವ.
ಕಲ್ಲೊಳಗ ಬಂಗಾರದ ಸಂಪತ್ತದ, ಇದ ನೆಲದಾಗ ಸಂಪತ್ತದ, ಆದ್ರೆ ನಾವು ಬಡವರು. ಇದೇನು ಕತ್ತಲೆ ಕಾಣಬರದು ತೋರಬಲ್ಲ ಗುರು ಸುಳಿಯ. ಗೊತ್ತಿದ್ದವ್ರು ಯಾರೋ ನಮ್ಮ ಸಮೀಪಕ್ಕೆ ಹಾಯ್ದೆ ಇದ್ರೆ ನಾವು ಬಡವರಾಗಿ ಉಳಿತೇವಿ ದೇಶದಾಗ, ಬಡವರಾಗಿ ಉಳಿತೇವೆ. ಗೊತ್ತು ಇದ್ದವರು ಸ್ವಲ್ಪ ಸುಳಿದ್ರೆ ನಮ್ಮ ಸಂಪತ್ತು, ನಮ್ಮ ಹತ್ತಿರ ಇರುವ ಸಂಪತ್ತಿನ ಜ್ಞಾನ ನಮಗಾಗ್ತದೆ, ನಾವು ಅದನ್ನು ಅನುಭವಿಸಬಲ್ಲೆವಿ, ಅನುಭವಿಸಬಲ್ಲೆವಿ. ಅಂಥ ಜ್ಞಾನ ಗೊತ್ತಿರುವವರಿಗೆ ಗುರು ಅಂತ ಕರೀತಾರೆ. ಅದು ನೆಲದಾಗ ಇರಬಹುದು, ಹೊರಗ ಇರಬಹುದು, ಆ ಪ್ರಶ್ನೆ ಬೇರೆ. ಒಳಗ ಇರಬಹುದು, ಹೊರಗ ಇರಬಹುದು, ಅದನ್ನು ಗೊತ್ತು ಮಾಡಿ ಕೊಡುವಂಥ ಒಬ್ಬ ವ್ಯಕ್ತಿ ಬೇಕಾಗ್ತದೆ, ಒಬ್ಬ ವ್ಯಕ್ತಿ ಬೇಕಾಗ್ತದೆ. ಆತನಿಗೆ ಗುರು ಅಂತ ಕರೀತಾರೆ. ಈ ಮನುಷ್ಯ ಅಂಥವರ ಸಹಾಯ ತಗೊಂಡು ಶ್ರೀಮಂತನಾಗಬೇಕು, ಜ್ಞಾನ ಸಂಪತ್ತನ್ನು ಹೆಚ್ಚಿಸಬೇಕು. ಅಂಥ ಜ್ಞಾನ ಯಾವುದರದು? ಇದು ಪ್ರಶ್ನೆ. ಈ ಜಗತ್ತ ಅಂತದೆಲ್ಲ ನಮ್ಮ ಸುತ್ತ ಮುತ್ತ, ಇದನ್ನು ಬಿಟ್ಟು ನಮಗೆ ಬದುಕಲಿಕ್ಕಾಗೋದಿಲ್ಲ. ಯಾವುದನ್ನು ಬಿಟ್ಟು ನಮಗೆ ಬದುಕಲಿಕ್ಕಾಗೋದಿಲ್ಲವೋ ಅದರ ಜ್ಞಾನ ನಾವು ಮಾಡ್ಕೋಬೇಕು. ಈಗಳ ಹೂಗಳನ್ನು ಬಿಟ್ಟು ಬದುಕಲಿಕ್ಕಾಗೋದಿಲ್ಲ, ಹಣ್ಣು ಹಂಪಲಗಳನ್ನು ಬಿಟ್ಟು ಬದುಕಲಿಕ್ಕಾಗೋದಿಲ್ಲ, ಸಿರಿ ಸಂಪತ್ತನ್ನು ಬಿಟ್ಟು ಬದುಕಲಿಕ್ಕಾಗೋದಿಲ್ಲ. ಆದರೆ ಇವುಗಳ ಸ್ವರೂಪ ಗೊತ್ತು ಮಾಡ್ಕೋಬೇಕು ಅಂತ ತಿಳ್ಕೋಬೇಕು. ಯಾವುದರ ಬೆಲೆ ಎಷ್ಟು ಇದನ್ನು ತಿಳ್ಕೋಬೇಕು ಅಂತ. ಯಾಕೆ? ಸತ್ಯ ಒಂದೀಟು ಆಚ್ಛಾದಿತವಾಗಿರ್ತದೆ. ಹಿರಣ್ಯಮಯೇನ ಪಾತ್ರೇಣ ಅಪಿಹಿತಂ ಸತ್ಯಸ್ಯ ಮುಖಂ. ಸತ್ಯ ಮುಚ್ಚಿ ಹೋಗಿರ್ತದೆ. ತತ್ ತ್ವಂ ಪೂಷನ್ನ ಪಾವೃಣೋ ಸತ್ಯ ಧರ್ಮಾಯ ದೃಷ್ಟಯೇ. ಇಂಥ ಸತ್ಯವನ್ನ ನೋಡಬೇಕು ಅಂತ ಮೊದಲ ಇಚ್ಛೆ ಇರಬೇಕು. ಬಹಳ ಸತ್ಯವನ್ನೇ ತಿಳ್ಕೋಬೇಕು. ಆದರೆ ಸತ್ಯ ಯಾವುದು ಅಂತ ನಮಗೆ ಗೊತ್ತ ಮಾಡಿ ಕೊಡುವುದು ಅದಲ್ಲ, ಅದು ಬಹಳ ಮಹತ್ವದ್ದು. ಅದನ್ನು ಗೊತ್ತ ಮಾಡಿ ಕೊಡುವವರ ಸಾಮೀಪ್ಯ, ಅವರಿಂದ ಪಡಿಬೇಕಂತನ್ನುವ ಒಲುವ ಇವು ಬೇಕಾಗ್ತವ. ನಮಗೆ ಗೊತ್ತಿಲ್ಲದ್ದು ಗೊತ್ತಿರಬೇಕು ನಮಗಿದು, ನಮಗೆ ಗೊತ್ತಿಲ್ಲ, ಇದನ್ನು ಗೊತ್ತು ಮಾಡ್ಕೋಬೇಕು ಅಂತ ಇಚ್ಛೆ ಇರಬೇಕು ಒಳಗ.
ಇಚ್ಛೆಯಷ್ಟು ಬಲಾಢ್ಯವಾಗ್ತದೆ, ಜ್ಞಾನ ಅಷ್ಟು ತೀವ್ರ ಬರಕ್ಕೆ ಶುರುವಾಗ್ತದೆ. ಸತ್ಯ ಧರ್ಮಾಯ ದೃಷ್ಟಯೇ. ಒಬ್ಬ ಋಷಿ, ಬಹಳ ದೊಡ್ಡ ಋಷಿ, ಆ ಋಷಿಯ ಶಿಷ್ಯನೊಬ್ಬ ಬಂದಾನ ಹುಡುಗ, ಹತ್ತೆಂಟು ವರ್ಷದ ಹುಡುಗ ಬಂದು ಋಷಿಗೆ ಪ್ರಾರ್ಥನೆ ಮಾಡಿಕೋತಾನೆ. ಪರಮಾತ್ಮನೇ, ಗುರುಗಳೇ ಅಥವಾ ಭಗವಂತನೇ ಹೇಳಿ, ಸತ್ಯ ಧರ್ಮಾಯ ದೃಷ್ಟಿ, ನಾನು ಸತ್ಯಧರ್ಮ ಅಂದ್ರೆ ಸತ್ಯವನ್ನೇ ಪ್ರೀತಿಸೋದೇ ನನ್ನ ಧರ್ಮ ಅಂತ, ಸತ್ಯವನ್ನ ತಿಳಿದುಕೊಳ್ಳೋದೇ ನನ್ನ ಧರ್ಮ ಅಂತ, ಇದು ನನ್ನ ಧರ್ಮ. ಎಲ್ಲ ಧರ್ಮಗಳು ಅದಾವ, ಇದು ಧರ್ಮ ಅಂದ. ಭಾರತೀಯರ ಧರ್ಮ ಯಾವುದು ಅಂದ್ರೆ ಸತ್ಯವನ್ನ ಪ್ರೀತಿಸೋದು. ಅಷ್ಟು ವರ್ಷಗಳ ಹಿಂದೆ ಈ ಮಾತ ಹೇಳಿದರು, ಸತ್ಯ ಧರ್ಮಾಯ ದೃಷ್ಟಯೇ. ನನಗೆ ಸತ್ಯವನ್ನ ಕಾಣಬೇಕಾಗಿದೆ, ಸತ್ಯವನ್ನ ತಿಳಿಯಬೇಕಾಗಿದೆ, ಇದು ನನ್ನ ಧರ್ಮ, ಇದು ನನ್ನ ಕರ್ತವ್ಯ, ಇದನ್ನು ನಾನು ಮಾಡಬೇಕು, ಸತ್ಯವೇ ನನ್ನ ಧರ್ಮ. ಈ ಭಾವ ಇತ್ತು ಅಂದರೆ ಜಗತ್ತೆಷ್ಟು ಸಮಾಧಾನ ಆಗ್ತದೆ. ಧರ್ಮಗಳ ಭಿನ್ನಲ್ಲ, ಬ್ಯಾರೆ ಬ್ಯಾರೆ ಅನ್ನೋದೇ ಇಲ್ಲ. ಜಗತ್ತಿನಾಗಿರೋದು ಒಂದೇ ಧರ್ಮ, ಅದು ಸತ್ಯ ಧರ್ಮ. ಸತ್ಯವನ್ನ ಪ್ರೀತಿಸೋದೇ ಧರ್ಮ. ವ್ಯಕ್ತಿ ಪ್ರೇಮ ಪ್ರಶ್ನೆ ಅಲ್ಲ, ವಸ್ತು ಪ್ರೇಮ ಅಲ್ಲ, ಸತ್ಯ ಯಾವುದೋ ಅದನ್ನು ಪ್ರೀತಿಸೋದಷ್ಟೇ. ಸತ್ಯ ಯಾವುದೋ ಅದನ್ನು ಪ್ರೀತಿಸೋದು. ಈಗೆಲ್ಲೇನು ಸಂಖ್ಯೆ ಅಂತದೆ, ಕೆಲವರಿಗೆ ಮೂರು ಹಿಡಿಸ್ತದೆ, ಕೆಲವರಿಗೆ ಐದು ಹಿಡಿಸ್ತದೆ. ನಿಮ್ಮ ನಿಮ್ಮ ನಂಬರ್ಗಳು ತೆಗೆಸಿರ್ತಾರ, ಅದನ್ನ ನಂಬರ್. ನಮ್ಮದು ಹದಿಮೂರು, ನಮ್ಮದು ಹದಿನೆಂಟು, ಒಂಬತ್ತರೊಳಗೆ ಯಾವ್ದು ಹಾಕಿರೋಲ್ಲ, ಎಂಟು, ಏಳು, ಹಿಂಗೆ ನಾವು ತಿಳ್ಕೊಂಡಿರ್ತೇವೆ. ಇದು ಇದು ಹೇಗದ ಅಂದ್ರೆ ಸತ್ಯ ಧರ್ಮ ಅಲ್ಲ. ಯಾಕೆ? ಎಂಟರೊಳಗೂ ಒಂದೇ, ಒಂಬತ್ತರಾಗೂ ಒಂದೇ, ಎಲ್ಲದರಾಗೂ ಇರೋದು ಒಂದೇ. ಒಂದೇ ಇಲ್ಲದೆ ಇದ್ದರೆ ಸಂಖ್ಯೆನೇ ಇರುವುದಿಲ್ಲ. ಒಂಬತ್ತಂದ್ರೇನು? ಒಂದು ಒಂಬತ್ತು ಸಲ. ಮೂರಂದ್ರೇನು? ಒಂದು ಮೂರು ಸಲ. ಇರೋದು ಒಂದು. ಒಂದನ್ನ ತಿಳಿದು ಬಿಟ್ರೆ, ಅದನ್ನ ಪ್ರೀತಿಸಿದರೆ ಸತ್ಯಧರ್ಮ.
ಏ ನಾವು ಒಂಬತ್ತರವರು ನಿಮಗ ನಮಗ ಎಂಟಕ್ಕ ಒಂಬತ್ತಕ್ಕ ಆಗಿ ಬರೋದಿಲ್ಲ. ಸಾಲಾವಳಿ ಅಂತ ಮಾಡೋದಿಲ್ಲ, ಹಾಗೆ ಬರೋದಿಲ್ಲ. ಅದ್ಯಾಕೆ ಹಾಗೆ ಬರೋದಿಲ್ಲ? ಅದರಾಗೂ ಒಂದ ಇದರಾಗೂ ಒಂದ, ಇರೋ ಸತ್ಯ ಒಂದಂತ ತಿಳಿದ ಬಳಿಕ ಎಲ್ಲ ಸಂಖ್ಯೆ ನಮ್ಮೂ ಆಗ್ತವ. ಇದ ಸರ್ವಧರ್ಮ, ಇದು ಸತ್ಯಧರ್ಮ. ಯಾವುದು ಬ್ಯಾರೆ ಯಾವುದು ಬ್ಯಾರೆ ಹೇಳಿ? ಯಾವ ನಂಬರ್ ಶ್ರೇಷ್ಠ? ನಮ್ಗೆ ನಂಬರ್ ಕೊಡೋದಿಲ್ಲೇನು? ನಿಮಗೆ ಗೊತ್ತಿರ್ತದೆ. ಶುಭ ನಂಬರ ಅಂತ, ಶುಭ ಸಂಖ್ಯಾ. ಉಳಿದು ಅಶುಭ ಏನು ಹೇಳಿ? ಅಶುಭ ಏನು? ಒಂದು ಶುಭ ಅಲ್ಲೇನು? ಒಂದು ಅಶುಭ ಆದರೆ ಯಾವ ಸಂಖ್ಯೆನೂ ಶುಭ ಅಲ್ಲ ಅಷ್ಟು. ಯಾಕೆ? ಎಲ್ಲ ಸಂಖ್ಯೆಗಳ ನಿರ್ಮಾಣ ಆಗೋದು ಒಂದರಿಂದ. ಒಂದು ಶುಭ ಅಂತ ತಿಳಿದ ಬಿಟ್ರೆ ಸತ್ಯಧರ್ಮ, ಎಲ್ಲವೂ ಶುಭವೇ. ಜಗತ್ತಿನಾಗಿರೋ ಎಲ್ಲ ಸಂಖ್ಯೆಗಳು ಶುಭವೇ. ಸತ್ಯ ಬಹಳ ಮಹತ್ವದ್ದು. ಸತ್ಯದ ರೂಪಗಳಿವೆಲ್ಲ. ಹೀಗಿರುವಾಗ ಸತ್ಯವನ್ನ ಪ್ರೀತಿಸಿದರೆ ಜಗತ್ತನ್ನ ಪ್ರೀತಿಸಿದಂಗಾಗ್ತದೆ. ಸತ್ಯ ಒಂದು ಬಿಟ್ಟು ಬೇರೆ ಬೇರೆ ಅಂತ ಭಾವಿಸಿ ಬಿಟ್ಟರೆ ಒಂದಾಗೋದೇ ಕಷ್ಟ ಆಗ್ತದೆ ಜಗತ್ತಿನಾಗ. ಆ ಬಳಿಕ ಸಂಘರ್ಷ ಶುರುವಾಗ್ತದೆ, ಹೋರಾಟ ಶುರುವಾಗ್ತದೆ. ಯುದ್ಧಗಳು ಯಾಕೆ ಆಗ್ತಾವ? ಇದು ನೆಲ ನೆಲ ಅದೇನು ನೆಲ ಅಂದ್ರೇನು? ನಾವು ತಿಳಿದಂಗೆ ಮಹಾರಾಷ್ಟ್ರ ಕರ್ನಾಟಕ ಏನು ನೆಲ ನೆಲನೇ. ಕೃಷ್ಣ ಮಹಾರಾಷ್ಟ್ರದಾಗದ, ಕೃಷ್ಣ ಕರ್ನಾಟಕದಾಗ ಅಂತೇವಿ. ಕೃಷ್ಣಕ್ಕೆ ಹೋಗಿ ಕೇಳ್ರಿ ನೀವು, ನೀ ಎದರಾಗದೀಯ? ನಾನು ನನ್ನ ನೆಲದ ಮ್ಯಾಗ ಅದೀನಿ ಅಂತ ಹೇಳ್ತದೆ. ನೀವೊಂದು ರೇಷ ಹಾಕಿದ ಮಾತ್ರಕ್ಕೆ ನಾನೇನ್ರೆ ಬದಲಾಗ್ತೀನೇನು ಅಂತದ ಮಣ್ಣ. ನಾವು ಭೂಮಿಯನ್ನು ಪ್ರೀತಿಸಾಕ ಕಲಿತರೆ ಸತ್ಯ ಧರ್ಮ, ಅವಾಗ ಮನಸ್ಸು ಒಡೆಯೋದಿಲ್ಲ. ಆದರೆ ಭೂಮಿಯನ್ನು ಪ್ರೀತಿಸೋದನ್ನು ಬಿಟ್ಟು ರೇಷೆಗಳನ್ನು ಪ್ರೀತಿಸಾಕ ಶುರು ಮಾಡ್ದೇವಿ ಅಂದ್ರೆ ಜಗಳ ಶುರುವಾಗ್ತದೆ, ಜಗಳ ಶುರುವಾಗ್ತದೆ. ಸುಮ್ಮನೆ ವ್ಯವಹಾರಕ್ಕಾಗಿ ಇವು ರೇಷೆಗಳೇ ವಿನಃ ಸತ್ಯಲ್ಲ ರೇಷೆಗಳು. ಮಹಾರಾಷ್ಟ್ರ ಈಗ ಹತ್ತು ಸಾವಿರ ವರ್ಷದ ಹಿಂದೆ ಇತ್ತೇನು? ಕರ್ನಾಟಕರೇ ಇತ್ತೇನು? ಭೂಮಿತ್ತೋ, ಆದರೆ ಕರ್ನಾಟಕ ಇರಲಿಲ್ಲ, ಮಹಾರಾಷ್ಟ್ರ ಇರಲಿಲ್ಲ, ಭಾರತ ಇರಲಿಲ್ಲ, ಪಾಕಿಸ್ತಾನ ಇರಲಿಲ್ಲ, ಏನೂ ಇರಲಿಲ್ಲ, ಭೂಮಿ ಇತ್ತಷ್ಟೆ. ಈಗೇನು ಒಡೆಯವ್ರು ಅದಾರ, ಅವರು ಸುಮ್ಮನೆ ಇದ್ರು, ಅಲ್ಲಲ್ಲೇ ತಿರುಗಾಡ್ಕೋತಿದ್ರು, ಅವ್ರಿಗೆ ಗೊತ್ತಿರಲಿಲ್ಲ. ಇನ್ನ ಈಗ ಬಂದ್ರಲ್ಲ ಒಡೆಯವರು, ನಾವೆಲ್ಲ ಬಂದೇವಲ್ಲ, ನಾವೆಲ್ಲ ಒಡೆಯವರು, ರೇಷ ಹಾಕೋರು ಬಂದೇವಿ. ಆ ಬಳಿಕ ಭೂಮಿ ಒಡ್ಯಾಕ್ ಶುರು.
ತಿಳ್ಕೊಂಡಿರಬೇಕು. ಸತ್ಯ ಧರ್ಮ ಯಾವುದು ಸತ್ಯ ಅದ ಅದನ್ನು ಪ್ರೀತಿಸಬೇಕು ಮನುಷ್ಯ. ಭೂಮಿ ಭೂಮಿ, ನೀರ ನೀರ, ಎಲ್ಲರಿಗೂ ಅಷ್ಟೆ. ನಾವೆಲ್ಲ ಮನುಷ್ಯರು, ನಾವೆಲ್ಲ ಜೀವಿಗಳು. ನಮ್ಮ ಮ್ಯಾಲ ಜಗತ್ತು ನಿಂತಿಲ್ಲ, ಜಗತ್ತಿನ ಮ್ಯಾಲ ನಾವು ನಿಂತೇವಿ, ಇಲ್ಲವೇನು? We depend upon the world, the world doesn't depend upon us. ಹೌದಲ್ಲ ಹೇಳಿ? ನಾವಿದರ ಮ್ಯಾಗೆ ಅವಲಂಬಿಸೇವಿ. ನಮಗಿಂತ ಮೊದಲಾದ ಹೆಂಗದ ಹಂಗ ತಿಳಿದುಕೊಳ್ಳೋದೇ ಜ್ಞಾನ, ಅದೇ ಸತ್ಯ ಧರ್ಮ. ಅದು ನಮಗಿರಬೇಕು. ಸತ್ಯ ಧರ್ಮ ಅಂದ್ರೇನು? ಇದ್ದಕ್ಕಿದ್ದಂಗೆ ತಿಳ್ಕೊಳ್ಳೋದು, ಅದು ಪ್ರೀತಿಸೋದು, ಇದು ಸತ್ಯ ಧರ್ಮ. ಅದನ್ನ ಮಾಡೋದು. ನಾವೆಲ್ಲ ಮಾಡಿಕೊಂಡು ಹಾಗ ಹೀಗ ಅಂತ ಹೇಳಿದರೆ ಅದು ಅಸತ್ಯ ಆಗ್ತದದ, ಸತ್ಯ ಅಲ್ಲ. ನಾವ ಹಾಕೋವ ಹೇಗದ ಹಾಗೆ ನಾವು ಭಾವಿಸ್ತಾ ಹೋಗೋದು. ನಾವು ಈಗ ಬಂದವರು, ಜಗತ್ತೆಲ್ಲ ಚಂದದೆ, ಇದನ್ನು ನೋಡಿ ಅವ್ರ ಗಿಡ ಇವ್ರ ಗಿಡ ಅನ್ನೋದಕ್ಕಿಂತ ಗಿಡ ಅಂತ ನೋಡಿ ಆನಂದ ಪಡೋದಷ್ಟೆ. ಅವ್ರ ಮನೆ ಇವ್ರ ಮನೆ ಅನ್ನೋದಕ್ಕಿಂತ ಊರ ಮನೆ ಎಲ್ಲ ಚಲೋ ಅದಾವಂತ ಆನಂದ ಪಡೋದು, ಆನಂದ ಪಡೋದು. ನಮ್ಮದು ಅಕ್ಷರದಾಗ ಸಹಿತ ಹೆಚ್ಚು ಕಡಿಮೆ ಒಂಥರ ಬರೆದ್ರೆ ಅವ್ರದ್ದು, ಒಂಥರ ಬರೆದ್ರೆ ಇವ್ರದ್ದು, ಎಷ್ಟು ವ್ಯತ್ಯಾಸ. ಒಬ್ಬರು ಕ್ರಾಸ್ ಮಾಡಿದರು, ಒಬ್ಬರು ಚೌಕ್ ಮಾಡಿದರು, ಒಬ್ಬರು ಗೋಲ್ ಮಾಡಿದರು, ಒಬ್ಬರು ಅರ್ಧ ಚಂದ್ರ ಮಾಡಿದರು, ಇಲ್ಲ ಎಲ್ಲ ಥರ. ಒಬ್ಬರು ಹೆಂಗೆ ಬರೆದ್ರು. ಅಕ್ಷರಗಳವ, ರೇಷೆಗಳು. ಜಾಮೆಟ್ರಿ ನಿಮಗೆ ಗೊತ್ತದ, ಭೂಗೋಳ ಭೂಮಿತಿ ಏನವೆಲ್ಲ ರೇಷೆಗಳು, ಎಲ್ಲ ರೇಷೆಗಳು. ರೇಷೆಗಳನ್ನು ನಾವು ಪ್ರೀತಿಸಾಕ ಕಲಿತ್ರೆ ಎಲ್ಲವೂ ಅಷ್ಟೇ ಭಿನ್ನ ಆಗೋದಿಲ್ಲ. ಅವುಗಳ ಕೂಡಿಸಿದಾಗ ಪ್ರೇಮಿಸಾಕ ಶುರು ಮಾಡಿದರೆ ಆ ಬಳಿಕ ತ್ರಿಕೋನದವರು, ಚೌಕೋನದವರು, ಅವೇ ಧರ್ಮ. ತ್ರಿಕೋನ ಧರ್ಮ, ಚೌಕೋನ ಧರ್ಮ, ಜಾಮೆಟ್ರಿಕ್ ಧರ್ಮಗಳು, ಪಂಚಕೋನ ಧರ್ಮ. ಆ ಧರ್ಮದ ಹೆಸರು ಹೇಳಿದ್ರೆ ಮತ್ತೆ ಮನಸ್ಸು ಕದಲ್ತದೆ. ಇದು ಧರ್ಮದ ಹೆಸರು. ಎಕ್ಸ್ ಧರ್ಮ, ವಾಯ್ ಧರ್ಮ, ಝಡ್ ಧರ್ಮ, ಎಷ್ಟು ಧರ್ಮಗಳು ಜಗತ್ತಿನಾಗ. ಆದರೆ ಇರೋದೇನು? ಒಂದು ರೇಷೆ, ಒಂದು ರೇಷೆ ಅಷ್ಟೆ. ಜಾಮೆಟ್ರಿ ಸುಮ್ಮನೆ ಒಂದು ಪಾಯಿಂಟ್, ಎ ಲೈನ್ ಅಷ್ಟೇ. ಅದನ್ನು ಜೋಡಿಸಿ ಬಿಟ್ಟರೆ ತ್ರಿಕೋನ ಆಗ್ತದೆ, ಚೌಕೋನ ಆಗ್ತದೆ, ಪಂಚಕೋನ ಆಗ್ತದೆ, ಷಟ್ಕೋನ ಆಗ್ತದೆ, ಸಾವಿರ ಕೋನ ಆಗ್ತದೆ, ಎಲ್ಲ ಆಗ್ತದೆ. ಆದರೆ ಇರೋದೇನು ಅಂದ್ರೆ ಒಂದು ರೇಷ್.
ಹಾಗೆ ಮ್ಯಾಥಮೆಟಿಕ್ಸ್ದಾಗ ಇರೋದೇನು? ಒಂದು ಸಂಖ್ಯೆ, ಒಂದು ಅಷ್ಟೇ, ಉಳಿದೆಲ್ಲ ಶೂನ್ಯ, ಒಂದು. ಹಾಗೆ ಜಗತ್ತಿನಾಗ ಇರೋದೇನು ಅಂದ್ರೆ ಒಂದು ಸತ್ಯ. ಈ ಸತ್ಯವನ್ನು ಪ್ರೀತಿಸಿದರೆ ಮನಸ್ಸು ಅಖಂಡವಾಗ್ತದೆ. ಇದು ಅಧ್ಯಾತ್ಮ. ಇದು ಮನಸ್ಸು ಒಂದಾಗ್ತದೆ. ಇದು ಧರ್ಮ, ಸತ್ಯ ಧರ್ಮಾಯ ದೃಷ್ಟಯೇ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯ ಅಪಿಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು. ಸತ್ಯ ಧರ್ಮಾಯ ದೃಷ್ಟಯೇ. ಭಗವಂತನೇ, ಗುರುಗಳೇ, ಈ ಸತ್ಯದ ಮ್ಯಾಲೆ ಏನು ಆವರಣ ಆಗ್ಯದ, ಇದನ್ನೊಂದಿಷ್ಟು ನಾವೆಲ್ಲ ಆವರಣ ಮಾಡಿಬಿಟ್ಟೇವಿ, ಇದೊಂದಿಷ್ಟು ತೆಗೆದುಬಿಡು, ನಾನು ಸತ್ಯದ ದರ್ಶನ ಮಾಡಿಕೊಳ್ತೀನಿ ಅಂತ ಶಿಷ್ಯ. ಸ್ವಲ್ಪ ನನಗಾಗುವುದಿಲ್ಲ, ಸ್ವಲ್ಪ ತೆಗಿ ಅಂತ ಹೇಳಿದ. ಸತ್ಯದ ಮ್ಯಾಲೆ ಮುಚ್ಚಿರ್ತದೆ ಅಂತ. ಸತ್ಯ ಯಾವಾಗಲೂ ಹಿಂಗೆ ಮುಕ್ತವಾಗಿರ್ತದಂತಲ್ಲ, ಅದರ ಮ್ಯಾಲೆ ಒಂದಿಟ್ಟು ಮುಚ್ಚಾಕಿ ಮುಚ್ಚಿರ್ತದೆ. ಮುಚ್ಚಳ ತೆಗೆದಿದ್ರೆ ಸತ್ಯ ದರ್ಶನವಾಗೋದಿಲ್ಲ, ಮುಚ್ಚಳ ಇರ್ತದೆ. ನಮ್ಮದು ಲಕ್ಷ್ಯ ಎಲ್ಲ ಹೊರಗಿನ ಕಡೆ ಇರ್ತದೆ. ಹೊರಗೆ ಏನು ಕಾಣಿಸ್ತದ ಅದನ್ನು ತೆಗೆಯದೇ ಇದ್ದರೆ ಒಳಗಿರೋ ಸತ್ಯ ಗೊತ್ತಾಗೋದಿಲ್ಲ.